ನಮಸ್ಕಾರ ಸ್ನೇಹಿತರೆ ನಾನು ಮೇಘರಾಜ್ ಸೊ ಈ ದಿನ ನಡೆದಂಥ ಬಿ ಎಮ್ ಟಿ ಸಿ ಕಂಡಕ್ಟರ್ನ ಪೇಪರ್ ಟು ಇಂಗ್ಲೀಷ್ ಪಾರ್ಟು ವರ್ಷನ್ ಬಂದು ಎ ತ್ರೀ ವರ್ಷನ್ನು ಕ್ವಶನ್ ನಂಬರ್ ಸಿಕ್ಸಿಂದ ಫಾರ್ಟಿ ವರ್ಗೆ ಸೊಲ್ಯೂಷನ್ಸ್ನ ಕೊಡೋದಕ್ಕೆ ಬಂದಿದ್ದೀನಿ ಸೊ ಒನ್ ಬೈ ಒನ್ ನೋಡಿ ಜಾಸ್ತಿ ಟೈಮ್ ತಗೊಳ್ಳೋಲ್ಲ ಸೊ ಮೊದಲ ಪ್ರಶ್ನೆ ಆರನೇ ಪ್ರಶ್ನೆಗೆ ಸೊ ಇಲ್ಲಿ ಒಂದು ಇಡಿಯಮ್ ಕೊಟ್ಟಿದ್ದಾರೆ ಟು ಟೇಕ್ ವಿತ್ ಗ್ರೇನ್ ಆಫ್ ಸಾಲ್ಟ್ ಅಂತ ಹೇಳಿದ್ದಾರೆ ಇದರರ್ಥ ಟು ಟೇಕ್ ವಿತ್ ಟೋಟಲ್ ಡಿಸ್ಬಿ ಡಿಸ್ಬಿಲೀಫ್ ಅಂತ ಸೊ ಆಪ್ಷನ್ ಟು ಇಸ್ ದಿ ರೈಟ್ ಒನ್ ಸೆಕೆಂಡ್ ಏಳನೇ ಕ್ವೆಶನ್ನು ದಿ ಫಾಲೋಯಿಂಗ್ ಕೊಟ್ಟಿದ್ದಾರೆ ಸೊ ಇಲ್ಲಿ ಸ್ಟ್ರೈಫ್ ಅಂದರೆ ಇದೊಂದು ಅನ್ನೋಯ್ಡ್ ಅಂದರೆ ಸಿಟ್ಟು ಬರೆಸೋ ಕೆಲಸ ಮಾಡೋದು ಸೊ ಹೇಗೆ ಮ್ಯಾಚ್ ಆಗ್ತಾ ಇರೋದು ನಾಲ್ಕು ಯಾವುದು ಆಪ್ಷನ್ ತ್ರೀ ಚೂಸ್ ದಿ ಕರೆಕ್ಟ್ ಆನ್ಸರ್ ಇನ್ ದಿ ಫಾಲೋಯಿಂಗ್ ಆಫ್ಟರ್ ರಿಮೂವಿಂಗ್ ದಿ ಅಡ್ವರ್ಕ್ ಟೂವನ್ನು ರಿಮೂವ್ ಮಾಡಿದ ಮೇಲೆ ಒಂದು ಒಂದು ಮ್ಯಾಚ್ ಮಾಡಬೇಕು ಸೊ ದಿ ನ್ಯೂಸ್ ಈಸ್ ಬೆಟರ್ ಟು ಬಿ ಟ್ರೂ ನೆಕ್ಸ್ಟು ಜುಲ್ ಫಿಕರ್ ಗೋಸ್ ಈಸ್ ಎ ಎನ್ ಆ್ಯಂಡ್ ಎಸ್ ಎಸ್ಟ್ ಆಪ್ಷನ್ ತ್ರೀ ಆಮೇಲೆ ಇಲ್ಲೊಂದು ರಿಪೋರ್ಟೆಡ್ ಸ್ಪೀಚ್ ಕೊಟ್ಟಿದ್ದಾರೆ ಏನು ಹಿ ಸೆಟ್ ಐ ಕ್ಲೀನ್ ಮೈ ಟೀತ್ ಟ್ವಾಯ್ಸ್ ಎ ಡೇ ಸೊ ಇಲ್ಲಿ ಹಿ ಸೆಟ್ ದಟ್ ಹಿ ಕ್ಲೀನ್ಸ್ ಈ ಟೀತ್ ಟ್ವಾಯ್ಸ್ ಅ ಡೇ ಆಪ್ಷನ್ ಟು ದಿ ಫಾಲೋಯಿಂಗ್ ಕ್ವೆಶನ್ ಚೂಸ್ ದಿ ಆಲ್ಟರ್ನೇಟಿವ್ ವಿಚ್ ಬೆಸ್ಟ್ ಎಕ್ಸ್ಪ್ರೆಸಸ್ ದಿ ಇದರ ಮೀನಿಂಗ್ ಯಾವುದು ಹೇಳುತ್ತೆ ಅಂದರೆ ಡಿಸ್ಬೆಟಸ್ ಅಂದರೆ ಆರ್ಗ್ಯುಮೆಂಟ್ ಮಾಡೋರಿಗೆ ಹೇಳ್ತಾರೆ ಡಿಸ್ಪಿಟಸ್ ಅಂತ ನೆಕ್ಸ್ಟು ಇಲ್ಲಿ ಅಮನ್ ಪಂಡಿತು ಏನು ಮಾಡ್ತಾ ಇದ್ದಾನೆ ಲೆಟ್ರ್ ಬರೀತಿದ್ದಾನೆ ಯಾರಿಗೆ ಸಬ್ ಡಿವಿಝನಲ್ ಆಫೀಸರ್ಗೆ ಫಾರ್ ಟೆಲಿಫೋನಿಕ್ ಕನೆಕ್ಷನ್ಗೆ ಸೊ ಅವನು ಲಾಸ್ಟಿಗೆ ಏನು ಬರೀಬೇಕು ಇವರ್ ಅಂತ ಅಂಥೇಳಿ ಬರೀಬೇಕಾಗತ್ತೆ ಆಪ್ಷನ್ ಒಂದು ಇವರ್ ನೈಟ್ಲಿ नेक्स्ट क्वेश्चन नंबर हदमूरु दि करेक्ट ट्रांसलेटिव वर्ग आफ् दि इन ट्रांसिटीव वर्ग सो इत आल फ्रेंड्स ला फ्राट हिम आपशन थ्री दि फस्ट इंडियन इंग्लिश रईटर ट्री ज्ञानपीठ सकू अमिताभ क्वेश्चन नंबर हद्न देडिकल सैंस आफ् दि प्रॉब्लम आफ् दि ओल पीपल ಜೀರಿಯಾಟ್ರಿಕ್ಸ್ ಇದು ಕ್ಯಾನ್ಸರು ಆಂಕಾಲಜಿ ಅಂದರೆ ವೀಡಿಯಾಟ್ರಿಕ್ಸ್ ಅಂದರೆ ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಆಲಿಪೋ ಪೋ ಆಲಿಗೋಪೋಲಿ ಅಂದರೆ ಅದು ಬೇರೆದಕ್ಕೆ ಜೀರಿಯಾಟ್ರಿಕ್ಸ್ ಅಂದರೆ ಓಲ್ಡ್ ಏಜ್ ಪೀಪಲ್ಲಿಗೆ ಇನ್ನ ಡ್ಯಾಶ್ ಗೌರ್ಮೆಂಟ್ ಹಿಸ್ಟ್ರಿಕಲ್ ರೆಕಾರ್ಡ್ಸ್ ಹಾಕಿಬಿಟ್ಟು ಇಲ್ಲಿ ಇಲ್ಲಿ ಇಲ್ಲಿಂದಿ ಬ್ಲ್ಯಾಂಕ್ ವಿತ್ ಅಪೋಸಿಟ್ ವರ್ಡ್ ಆಫ್ ದಿ ಅಂಡರ್ಲೈನ್ ವಾರ್ಡು ಅನ್ಲೈಕ್ ಇಸ್ ಟಿನ್ಜಿ ಅಂದರೆ ಒಂಥರ ಜಿಪುಣಂತರ ಥರ ಅಂತ ಬರುತ್ತೆ ಸೊ ಇಲ್ಲಿ ಪಂಕ್ಚುಯಲ್ ಇದೆ ಸರಿ ಆನ್ಸರು ಇಲ್ಲಿಂದ ಪ್ಲ್ಯಾಂಕ್ ವಿತ್ ಅಪೋಸಿಟ್ ವರ್ಡ್ ಆಫ್ ತಂಡಲ್ ಮಾಡೋ ಕಾಂಡಮನ್ ಕಾಂಡಮನ್ಸ್ ಅಂದರೆ ಬೈಯೋದು ಅಪ್ಲಾಟ್ಸು ಸರಿಯಾದ ಹತ್ರ ಬರ್ಬೇರಿಯನ್ಸ್ ಅಂದರೆ ಸಿನಾನಿಂಗ್ ಕೇಳಿದ್ದಾರೆ ಸುಮ್ನಾರ್ಥಕ್ ಪದ ಅಂದರೆ ಅನ್ಸಿವಿಲೈಸ್ಡ್ ದಿ ಫಾಲೋಯಿಂಗ್ ಕ್ವಶನ್ ಏನು ಜಂಬಲ್ಟ್ ಕೇಳಿದಾರ ಸೊ ಜಂಬಲ್ಡ್ ಕ್ವಶನ್ನು ಆಲ್ ಆಫ್ ಯುವರ್ ರೆಸ್ಪಾನ್ಸಸ್ ಆರ್ ಇನ್ ಕರೆಕ್ಟ್ ಸೊ ಈ ಆಪ್ಷನ್ ತ್ರೀ ಇನ್ನೊಂದು ಜಂಬರ್ ಕ್ವೆಶನ್ ಕೇಳಿದ್ದಾರೆ ಸ್ಟೂಡೆಂಟ್ಸ್ ವಿಲ್ ವರ್ಕ್ ಹಾರ್ಡ್ ಅಂಡ್ ಸಕ್ಸೀಡ್ ಸೊ ಆಪ್ಷನ್ ಬಿ ಎರಡನೇದು ನೆಕ್ಸ್ಟು ಚೂಸ್ ದಿ ರೈಟ್ ಆಪ್ಷನ್ ಟು ಫಿಲ್ ಇನ್ ದಿ ಬ್ಲ್ಯಾಂಕ್ಸ್ ಅವರ ಅಂಕಲ್ ಬಾಟ್ ಎಸ್ ಸಿಲ್ವರ್ ಐಡಲ್ ಅಂದರೆ ಕೊಂಡ್ಕೊಂಡು ಬಂದಿದ್ದಾರೆ ಮನೆಗೆ ಅದನ್ನು ತಂದರು ಸೊ ಆಪ್ಷನ್ ಒನ್ ಬಾಟ್ ಎ ಸಿಲ್ವರ್ ಐಡಲ್ ಆ್ಯಂಡ್ ಬ್ರಾಟ್ ಇಟ್ ಹೋಮ್ ಎಸ್ಟರ್ ಡೆ ಸೊ ಚೂಸ್ ದಿ ರೈಟ್ ಆಪ್ಷನ್ ಟು ಫಿಲ್ ಇನ್ ದಿ ಬ್ಲ್ಯಾಂಕ್ಸ್ ದಿ ಕಪಲ್ಸ್ ಆರ್ कपल नाट एट ररी टू टाट आपशन फोर दरेंट से दट अग्रई दस्ट से मिस दिन आर्टिकल फिलु दि रिच अंड पूर्कू వాంటెడ్ ఇంటర్ూ నవలస్ట్ ఎస్టర్ డై హీ మెట్ వన్ అట్ బు బుక్స్ హీ కండక్టెడ్ అండ్ ఇంటర్వ్యూ ది నవలస్ట్ ఇమ్మీయేట్లీ ది కరెక్ట్ ఫామ్ టెన్స్ ఇన్ ది ఫోయింగ్ టెన్స్ సో ఇల్లీ గెట్స్ అప్ ఎవ్రి డే అట్ సిక్స్ ఓ క్లాక్ ట్వంటీ సెవెంత్ ట్వంటీ ఎయిత్ शन फोर मेटी ट्वेंटी नईनिगू आपशन फोर इलेबल मैं मूवेपू प्रईजेबल प्रईजेबल ही हाड ब्रदरहुड रिलेशन रिशन नेबर The bird has built a nest in the tree. Choose the right conjunction. Although I was tired, I managed to complete the task. This is an exclamatory sentence. Oops! That was a great goal. He fully understands the consciousness of his bad habits. So, option to move the okay. question again. Fill in the blanks with the most appropriate words. Raju is the bravest of all brothers. Degree of comparison.

Raja has two bicycles at home. Hasn't he? Hasn't he? He will to match up. next to on a rainy evening last week neither the kids nor the senior citizens. ಸೀನಿಂದ ಪಾರ್ಕ್ ಸೊ ಇದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೇನೆ ಥ್ಯಾಂಕ್ ಯು ಡೌಟ್ಸ್ ಇತ್ತು ಅಂದರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವಿಲ್ ಸ್ಟಾಪ್ ದಿ ಡಿಸ್ಕಷನ್ ಥ್ಯಾಂಕ್ ಯು